ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಯದ್ಭಾವಂ ತದ್ಭವತೆ ಅನ್ನೋ ವಿಷಯ ಬಗ್ಗೆ ತಿಳಿಸ್ಕೊಳ್ಳೋಣ. ನಮ್ಮ ಒಳಗೆ ಏನು ಬೇಕು ಅಂತ ನಾವು ಅನ್ಕೊಂತೀವೋ ಅದೇ ಹೊರಗೇನು ಬರುತ್ತೆ, ಅದೇ ಆಗುತ್ತದೆ. ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಆಗೋಕೆ ಸಮಯ ತಗೊಳ್ಳುತ್ತೆ. ಮೂರು ಇದೆ. ಒಂದು ನಮ್ಮ ವಾಕುಗಳು, ಎರಡನೇದು ಆಲೋಚನೆಗಳು, ಮೂರನೇದು ಚೇಷ್ಟೆಗಳು. ಈ ಮೂರಲ್ಲಿ ಅತ್ಯಂತ ಶಕ್ತಿ ಯಾವುದಕ್ಕಿದೆ ಅಂದರೆ ವಾಕುಗಳಿಗೆ. ಯಾವ ವಿಷಯ ನಾವು ಮಾತಾಡ್ತಾ ಇದ್ದೀವೋ ಅದು ಹೆಚ್ಚಿನ ಶಕ್ತಿಯನ್ನು ತಗೊಂಡು ಮ್ಯಾನಿಫೆಸ್ಟ್ ಆಗೋಕೆ ಉಪಯೋಗ ಆಗ್ತಾ ಇರುತ್ತದೆ. ನಿಮ್ಮ ಒಳಗೆ ನೀವು ಏನೇ ಅನ್ಕೊಂಡಿದ್ರು, ಹೊರಗೆ ನೀವು ಏನೇ ಮಾಡಿದ್ರು ಅದರಿಂದ ಜಾಸ್ತಿ ಶಕ್ತಿ ಅನ್ನೋದು ವಾಕುಗಳಕ್ಕಿದೆ. ಹಂಗಾಗಿ ವಾಕು ಅನ್ನೋದು ವಾಕ್ಕ್ಷೇತ್ರ, ಸೈನ್ಸ್ ಇದೆ ಅದಕ್ಕೆ. ಈ ಶಬ್ದ ತರಂಗಗಳಕ್ಕೆ ಜಾಸ್ತಿ ಎನರ್ಜಿ ಇದೆ. ನಮಗೆ ಏನು ಬೇಕೋ ಅದರ ಬಗ್ಗೆ ಮಾತ್ರ ಮಾತಾಡಬೇಕು, ಅದರ ಬಗ್ಗೆ ಮಾತ್ರ ಪಾಸಿಟಿವ್ ಆಗಿ ಮಾತಾಡ್ತಾ ಬರಬೇಕು. ಒಂಚೂರು ಬಾಯಿಂದ ನಮಗೆ ಏನು ಬೇಕೋ ಅದರ ಬಗ್ಗೆ ನೆಗೆಟಿವ್ ಮಾತಾಡಬಾರದು, ಡೌಟ್ಫುಲ್ ಆಗಿ ಮಾತಾಡಬಾರ್ದು. ಯಾಕೆ ಅಂದರೆ ನಾವು ಏನು ಮಾತಾಡ್ತಾ ಇದೀವೋ ಯೂನಿವರ್ಸ್ ನಿಮ್ಗೆ ಅದೇ ಕೊಡ್ತಾ ಇದೆ. ವಾಕುಗಳು ಸ್ಟೋರೇಜ್ ಆಗುತ್ತದೆ. ನಾವು ಒಬ್ಬರನ್ನ ಹೊಡೆದಿದ್ರು ಅವರು ಮತ್ತೋಗ್ತಾರೆ. ಬಾಯಿಂದ ಒಂದು ಮಾತು ಮಾತಾಡಿದ್ರೆ ಜೀವನ ಕೊನೆ ತನಕ ಅವರ ಮರೆಯಲ್ಲ. ಯಾಕೆ ಅಂದ್ರೆ ಶಬ್ದ ಅನ್ನೋದು ಸ್ಟೋರ್ ಆಗ್ತದೆ. ಬಾಯಿಂದ ಒಂದು ಮಾತು ಬರಬೇಕು ಅಂದ್ರೆ 1000 ಸತಿ ಯೋಚನೆ ಮಾಡಿ ಬಂದ್ಮೇಲೆ ವಾಪಸ್ ತಗೊಳಕ್ ಆಗಲ್ಲ ಬಿಟ್ರೆ. ಈ ವಾಕುಗಳಕ್ಕೆ ಅಷ್ಟೊಂದು ಶಕ್ತಿ ಇದೆ. ಹಂಗಾಗಿ ಲೈಫಲ್ಲಿ ಎರಡು ವಿಷಯ ನಾವು ಫಾಲೋ ಮಾಡಬೇಕು. ಒಂದು ಗೋಲ್, ಯಾವುದಕ್ಕೆ ನಾನು, ಯಾವ ರೀಸನ್ಗೆ ನಾನು ಜೀವಿಸ್ತಾ ಇದ್ದೀನಿ ಇವತ್ತು, ಗೋಲ್ ಏನು, ಪರ್ಪಸ್ ಏನು, ನೆಕ್ಸ್ಟ್ ಇಮಿಡಿಯೇಟ್ ನಾನು ಏನು ಮಾಡೋಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಅದರ ಬಗ್ಗೆ ಮಾತಾಡಬೇಕು. ಎರಡನೇದು, ಈ ಸಂಸಾರ ಅನ್ನೋದು, ಜೀವನ ಅನ್ನೋದು ಒಂದು ಡ್ರಾಮಾ ಅನ್ನೋದು ನಿಮ್ಮೊಳಗೆ ಇರಬೇಕು. ಸಾವಿರ ಸಾವಿರ ಜನ್ಮಗಳು ನಾವು ಈ ಶರೀರ ತಗೊಳ್ತಾ ಇದ್ದೀವಿ. 50% ಮೇಲ್ ಬಾಡೀಸ್, 50% ಫಿಮೇಲ್ ಬಾಡೀಸ್. ಸಂಸಾರ ಅನ್ನೋದು ಒಂದು ದೊಡ್ಡ ನಾಟಕ, ಜೀವನ ಅನ್ನೋದು ಒಂದು ದೊಡ್ಡ ನಾಟಕ. ಬಟ್ ಆ ರೋಲ್ ಕರೆಕ್ಟಾಗಿ ನಾನು ಕಂಪ್ಲೀಟ್ ಆಗಿ ನಮ್ಮ ಧರ್ಮ ಏನೋ ನಾವು ಪಾಟಿಸ್ತೀವಿ. ಅವಾಗ ಏನಾಗುತ್ತೆ, ಇದೆಲ್ಲ ಒಂದು ಡ್ರಾಮಾ ಅಂತ ಒಳಗೆ ಇಟ್ಕೊಳ್ಳಿ. ಬಟ್ ಮೂವಿಯಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಾರೆ, ಅದು ಅವ್ರಿಗೆ ಗೊತ್ತು ಇದು ಡ್ರಾಮಾ ಮೂವಿ ಅಂತ. ಬಟ್ ಅವರ ರೋಲ್ ಅವರು ಪರ್ಫೆಕ್ಟ್ ಆಗಿ ಮಾಡ್ತಾರೆ. ಅವಾಗ ಯಾರ ಮಾತುಗಳು ನಿಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ, ಯಾರ ಚೇಷ್ಟೆಗಳು ನಿಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ. ನೀವು ನಿಮ್ಮ ಗೋಲ್ ಮೇಲೆ ಫೋಕಸ್ ಆಗಿ ಇರ್ತೀರಿ. ಯಾವುದೇ ಒಂದು ವಿಷಯನೋ take it with a pinch of salt ಅಂತಾರೆ. ಅಂದ್ರೆ ಟೂ ಮಚ್ ಒಳಗೆ ತಗೋಬಾರ್ದು. ಯಾವುದು ಅಜ್ಞಾನದಿಂದ ಪ್ರತಿಯೊಬ್ಬರು ಏನೋ ಒಂದು ಮಾಡ್ತಾ ಇರ್ತಾರೆ. ಕ್ಷಮಿಸ್ಬೇಕು, ಇಲ್ಲಾಂದ್ರೆ ಅದು ಮರಿಬೇಕು. ಯಾಕೆ? ಅವ್ರಿಗೋಸ್ಕರ ಅಲ್ಲ, ನಮ್ಗೋಸ್ಕರ. ಇಲ್ಲ ಅಂದ್ರೆ ಅದನ್ನು ನಾವು ಕ್ಯಾರಿ ಮಾಡ್ತಾ ನಾವು ಮಾಡೋ ಪ್ರತಿಯೊಂದು ವಿಷಯದಲ್ಲಿ, ಆಲೋಚನೆಯಲ್ಲಿ, ಮಾತುಗಳಲ್ಲಿ ಅದೊಂದು ಭಾರ ಆಗ್ಬಿಡುತ್ತೆ. Take it simple. ಎರಡೇ, ಒಳಗೆ ನಗ್ತಾ ಇರಬೇಕು, ಹೊರಗೆ ನಮ್ಮ ಗೋಲ್ ಏನೋ ಅದು ಜ್ಞಾಪಕ ಬರಬೇಕು. ಯಾವುದೇ ಒಂದು ಕೆಲಸ ನಾವು ಮಾಡಿದ್ರು ಅರ್ಜುನ ಒಳಗೆ ಆತ್ಮಗ್ರಹಣ ಕೃಷ್ಣ ಅಷ್ಟೇ. ಅವಾಗ ಸಮಯ ಅನ್ನೋದು ನಾವು ವೃಧಾ ಮಾಡಲ್ಲ, ಬೇರೆ ಒಬ್ಬರನ್ನ ನಾವು ಡಿಸ್ಟರ್ಬ್ ಮಾಡಲ್ಲ, ಬೇರೆ ಒಬ್ಬರನ್ನು ನಮ್ಮನ್ನ ಡಿಸ್ಟರ್ಬ್ ಮಾಡಕ್ ನಾವು ಬಿಡಲ್ಲ. ಏನು ಬೇಕು ಅನ್ನೋದು ಕ್ಲಾರಿಟಿ ಇರಬೇಕು. ನನಗೆ ಇವಾಗ ಒಂದೇ ಇದೆ ಗುರಿ, ಜನವರಿ 5 ಬಳ್ಳಾರಿ ನಾದ ಧ್ಯಾನ ಯಜ್ಞ, ಬೇರೆ ಯಾವುದೂ ಇಲ್ಲ ಮೈಂಡಲ್ಲಿ. 10,000ದಿಂದ ಹೆಚ್ಚು ಜನ ಅಲ್ಲಿ ಬರಬೇಕು, ಧ್ಯಾನ ಮಾಡಬೇಕು, ಅವ್ರಿಗೆ ಎಲ್ಲ ವಸತಿಗಳು ಕೊಡಬೇಕು, ಊಟ ಕೊಡಬೇಕು, ಕಂಪ್ಲೀಟ್. ಅದಾದ್ಮೇಲೆ ನೆಕ್ಸ್ಟ್ ನೋಡೋಣ. ಇನ್ನು 55 ದಿವಸಗಳು ಇದು ಒಂದೇ ಇದೆ ನನ್ನ ಮೈಂಡಲ್ಲಿ, ಬೇರೆ ಯಾವುದೂ ಇಲ್ಲ. ಆ ಒಂದೇ ಒಂದು ಅರ್ಜುನ ತರ ಒಂದೇ ಒಂದು ಗುರಿ, ಬೇರೆ ಯಾವುದೂ ಇಲ್ಲ. ಆ ಥರ ನಮ್ಮ ಜೀವನದಲ್ಲಿ ಏನ್ ಬೇಕು ಕ್ಲಾರಿಟಿ ಇರಬೇಕು, ಅದ್ರ ಮೇಲೆ ಫೋಕಸ್ ಇರಬೇಕು, ಪ್ರಯತ್ನನೂ ಮಾಡ್ತಾ ಇರಬೇಕು. ಬರೀ ಥಾಟ್ ಒಂದು ಇಟ್ಕೊಂಡು ನಾವು ಕುತ್ಕೊಂಡಿದ್ರೆ ಆಗಲ್ಲ. ಪುರುಷ ಪ್ರಯತ್ನ ಅಂತಾರೆ. You have to work for it, you have to get down and do everything possible. ಅವಾಗ ಯೂನಿವರ್ಸ್ ನಿಮ್ಗೆ ಅದು ಕೊಡುತ್ತದೆ. ಒಂದು ಮಾತನ್ನು ನೆಗೆಟಿವ್ ಬರಬಾರದು, ಒಂಚೂರು ಡೌಟ್ ಇರಬಾರದು. ಒಂದು ಮಾತು ನಾವು ನೆಗೆಟಿವ್ ಮಾತಾಡಿದ್ರು ನಾವೇ ಅದನ್ನ ಹಾಳಾಕೊಳ್ತೇವೆ. ಯದ್ಭಾವಂ ತದ್ಭವತೆ, as you think so it becomes. ಒಳಗೆ ಇರೋ ಪ್ರಪಂಚವನ್ನು ನೀವು ಕರೆಕ್ಟ್ ಮಾಡ್ತಾ ಇದ್ರೆ ಹೊರಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇದು ಇಡೀ ಲೈಫ್ ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು, ಒಂದ್ ದಿವಸದಲ್ಲಿ ಅದು ಬರಲ್ಲ. ಒಂಚೂರು ಇಲ್ಲಿ ಅಲ್ಲಿ ತಪ್ಪಾಗಿದ್ರೆ ಗಿಲ್ಟ್ ಬರಬಾರದು, ಕರೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಮತ್ತೆ ಈ ಒಂದು ಸಿಚುವೇಶನ್ ಬಂದರೆ ನಾನು ಈ ಥರ ಮಾಡಲ್ಲ, ಮೋಟಿವೇಟ್ ಮಾಡ್ಕೊಳ್ಳಿ. ಒಂದು ಸಿಚುವೇಶನ್ ಅಲ್ಲಿ ಮೈಂಡು ಸ್ಟಕ್ ಆಗ್ಬಾರದು. Move on, move on, move on, ಈ ಕ್ಷಣದಲ್ಲಿ ಇರಬೇಕು. ಒಬ್ಬರು ಕೇಳಿದ್ರು ಮೊನ್ನೆ ಮ್ಯೂಸಿಕ್ ಫೆಸ್ಟಲ್ಲಿ ನನ್ನ, ಸ್ವಲ್ಪ ಗಿಲ್ಟ್ ಫೀಲಿಂಗ್ ಇರುತ್ತಾ ಸರ್, ಏನ್ ಮಾಡಬೇಕು ಅಂದ್ರೆ, ಆ ಗಿಲ್ಟ್ ಫೀಲಿಂಗ್ ಇಂದ ನಿಮಗೇನಾದ್ರು ಉಪಯೋಗ ಇದೆಯಾ ಅಂದ್ರೆ ಇಲ್ಲ. ಅವ್ರಿಗಿದೆಯಾ ಅಂದ್ರೆ ಅದನ್ನೂ ಇಲ್ಲ. ಉಪಯೋಗನೇ ಇಲ್ಲ, ಮತ್ತೆ ಯಾಕೆ ಒಳಗೆ ಇಟ್ಕೊಂಡಿದ್ರಂದ್ರೆ ಕರೆಕ್ಟ್ ಅಂತ. ಯಾವುದೇ ಒಂದು ಭಾವನೆ ನಮ್ಮ ಒಳಗೆ ಇದ್ರೆ ಅದರಿಂದ ಏನಾದ್ರು ಉಪಯೋಗ ಇದೆಯಾ ಅಂತ ನೋಡಿ, ಇಲ್ಲ ಅಂದ್ರೆ ತೆಕ್ಕಿ ಬಿಸಾಕ್ಬಿಡಿ. ಯಾಕೆಂದ್ರೆ ಅದು ನಿಮ್ಮನ್ನ ಈ ಕ್ಷಣದಲ್ಲಿ ಇರೋಕೆ ಬಿಡಲ್ಲ. ಕಂಪ್ಲೀಟ್ ಆಗಿ ಈ ಕ್ಷಣದಲ್ಲಿ ಇರೋದು ಜಂತುಗಳು, ಮಕ್ಕಳು. ದೊಡ್ಡವರೆಲ್ಲ ಹಿಂದೆ ಮುಂದೆ ಇರ್ತಾರೆ, ಮೈಂಡ್ ಅಲ್ಲಿ ಇಲ್ಲಿ ಇರುತ್ತೆ. ಈ ಕ್ಷಣದಲ್ಲಿ ಇರೋರೇ ಬುದ್ಧ, ಬೇರೆ ಎಲ್ಲೋ ಇರೋದು ಪ್ರಬುದ್ಧ. ಅದರಿಂದ ಉಪಯೋಗ ಇಲ್ಲ. Nature is in the present, children is in the present, animals are in the present, plants are in the present. ಈ ಹ್ಯೂಮನ್ ಮೈಂಡ್ ಮಾತ್ರ ಪ್ರೆಸೆಂಟ್ ಅಲ್ಲಿ, ಈ ಪ್ರೆಸೆಂಟ್ ಅಲ್ಲಿ, ಈ ಮೂಮೆಂಟ್ ಅಲ್ಲಿ ಇರಬೇಕು. Out of sight, out of mind.
ನಾನು ಇಲ್ಲಿ ಇದ್ದೀನಿ, ಸೆಷನಲ್ಲಿ ಇದ್ದೀನಿ, 100% ನಾನು ಇಲ್ಲೇ ಇರಬೇಕು. ಸುತ್ತಮುತ್ತ ಏನೇ ಆದ್ರೂ I don't care. Session ಆದ್ಮೇಲೆ ಅಲ್ಲಿ ಹೋಗೋಣ, ಒನ್ ಅಟ್ ಅ ಟೈಮ್. ಈ ಪ್ರತಿ ಒಂದನ್ನು ಎನರ್ಜಿ, ಎನರ್ಜಿ, ಎನರ್ಜಿ. ಯಾವ ವಿಷಯ ನೀವು ಎನರ್ಜೈಸ್ ಮಾಡ್ತಾ ಇದ್ದೀರಿ ಈ ಕ್ಷಣ? ಯಾವುದೋ ಒಂದು ವಿಷಯ ನಿಮಗೆ ನೋವು ಕೊಡ್ತಾ ಇದೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಅದಕ್ಕೆ ನೀವು ಎನರ್ಜೈಸ್ ಮಾಡ್ತಾ ಇದ್ದೀರಿ. ಏನು ಬೇಕೋ ಕ್ಲಾರಿಟಿ ತಗೊಳ್ಳಿ, ಅದನ್ನು ಫೋಕಸ್ ಮಾಡಿ. ಆನಂದೋ ಬ್ರಹ್ಮ, ಆನಂದವಾಗಿ ಜೀವಿಸೋದಕ್ಕೆ ಕಲಿಬೇಕು. ಯಾವುದೇ ಪರಿಸ್ಥಿತಿ ಇದ್ರೂ ಆನಂದವಾಗಿ ಇರಬೇಕು. ಯಾಕೆಂದ್ರೆ ಅಲ್ಲೇ ಬ್ರಹ್ಮ ಇದ್ದಾರು. ಆನಂದೋ ಬ್ರಹ್ಮ. Thank you very much my dear friends.